ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದಿನ ವಿಡಿಯೋದಲ್ಲಿ ಪವನ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ಏನಂದರೆ, ಅಷ್ಟ ದಿಗ್ಬಂಧನವನ್ನು ಮಾಡಿರ್ತಾರೆ, ಅಂಥ ಸಂದರ್ಭದಲ್ಲಿ ಅದನ್ನು ರಿವರ್ಸ್ ಮಾಡೋದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ದಾರೆ. ಈ ಒಂದು ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಇಲ್ಲಿ ಎಷ್ಟು ಜನಕ್ಕೆ ಗೊತ್ತಿರೋದಿಲ್ಲ ಅಷ್ಟ ದಿಗ್ಬಂಧನ ಅಂದರೆ ಏನಂತ ಹೇಳಿ. ಅಷ್ಟ ದಿಗ್ಬಂಧನ ಅಲ್ಲ, ದಶ ದಿಗ್ಬಂಧನವನ್ನು ಮಾಡಿರ್ತಾರೆ. ಅಂದರೆ ಮನುಷ್ಯ ಚಲಾವಣೆಯನ್ನು ಮಾಡಲಿಕ್ಕಿರ್ತಕ್ಕಂಥ ದಿಕ್ಕುಗಳೇನು? 8 ದಿಕ್ಕುಗಳು. ಮನುಷ್ಯ ಮೇಲಕ್ಕೆ ಹಾರ್ಲಿಕ್ಕಾಗೋದಿಲ್ಲ, ಇನ್ನು ಕರ್ಮಫಲ ಮನುಷ್ಯ ಜೀವನ ಬಾಕಿ ಇದ್ದಾಗ ಪಾತಾಳಕ್ಕೆ ಹೋಗೋಕ್ಕಾಗೋದಿಲ್ಲ. ಅದರಿಂದಾಗಿ ಆ 2 ದಿಕ್ಕುಗಳನ್ನು ಬಿಟ್ಟಿರ್ತಾರೆ. ಮನುಷ್ಯ ಬದುಕಿದ್ದಾಗಲೇ ಒಂದು ಮೇಲಕ್ಕೆ ಹೋಗೋದಿಲ್ಲ, ಅಂದರೆ ಸುತ್ತೋಗೋದಿಲ್ಲ, ಸ್ವರ್ಗ ಇತ್ಯಾದಿಗೆ ಹೋಗೋದಿಲ್ಲ. ಇನ್ನೊಂದು ಮನುಷ್ಯ ಬದುಕಿದ್ದಾಗಲೇ ಪಾತಾಳಕ್ಕೆ ಹೋಗೋದಿಲ್ಲ, ಯಾಕೆ? ಜೀವನ ಬಾಕಿ ಇರುತ್ತಲ್ಲ. ಮಿಕ್ಕಂತಿನ್ನೆಲ್ಲಿಗೆ ಹೋಗ್ತಾನೆ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ಹೀಗೆ 8 ದಿಕ್ಕುಗಳಿಗೂ ಸಾಕ್ತಾನೆ. ಅದರಿಂದಾಗಿ 8 ದಿಕ್ಕುಗಳ ದಿಗ್ಬಂಧನ ಅಂದ್ರೇನು? ದಿಕ್ಕುಗಳನ್ನೇ ದಿಗ್ಬಂಧನ ಮಾಡಿಬಿಟ್ರೆ ಆ ಮನುಷ್ಯ ಓಡಾಡೋದೇ ಇಲ್ವಾ? ಆ ಮನುಷ್ಯ ಕಾರ್ಯ ಮಾಡೋದೇ ಇಲ್ವಾ? ಮಾಡ್ತಾನೆ. ಆ 8 ದಿಗ್ಬಂಧನಗಳನ್ನು ಮಾಡ್ತಕ್ಕಂಥದ್ದು, 8 ದಿಕ್ಕುಗಳಲ್ಲೂ ಕೂಡ ಬಂಧನವನ್ನು ಮಾಡ್ತಕ್ಕಂಥದ್ದು ದಿಕ್ಕುಗಳನ್ನಲ್ಲ, ಬದಲಿಗೆ ಆ ದಿಕ್ಕಿಗೆ ಹೋದರೆ ಅಲ್ಲಿ ಯಾವ ಮನುಷ್ಯರಾಗಬಾರ್ದು, ಯಾವ ಪ್ರಾಣಿಗಳಾಗಬಾರ್ದು, ಯಾವುದೇ ಪರಿಸರ ಆಗಬಾರ್ದು, ಎಲ್ಲವೂ ಕೂಡ ಜೀವಕ್ಕೆ ವಿರುದ್ಧವಾಗಬೇಕು. ಆ ರೀತಿಯಾಗಿ ಬಂಧನ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದು. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. 8 ದಿಕ್ಕುಗಳನ್ನು ಬಂಧನ ಮಾಡೋದು, ಆ ಮನುಷ್ಯ ಎಲ್ಲಿಗೋದ್ರೂ ಮನುಷ್ಯರು ಹೊಂದೋದಿಲ್ಲ. ಜಗಳ, ಗಲಾಟೆ, ತಿರಸ್ಕಾರ ಅಥವಾ ಸಮಸ್ಯೆ ಮನುಷ್ಯನಿಂದ ಆಗುತ್ತೆ. ಯಾಕೆಂದರೆ ಸುಮ್ಮನೆ ಇರ್ತಕ್ಕಂಥ ಪ್ರಾಣಿನೂ ಸುಮ್ಮನಿರೋದಿಲ್ಲ, ಅದು ಕಚ್ಚುಕ್ ಬರೋದು, ಅದು ಏನಾದ್ರು ತೊಂದರೆ ಕೊಡೋದು, ಈ ರೀತಿಯಾಗಿ ಪ್ರಾಣಿ ಪಕ್ಷಿಗಳು ಜೀವ ಜಂತುಗಳಿಂದ ಆಗುತ್ತೆ. ಹಾಗೆ ಪರಿಸರ ಹೋದರೆ ಗೆರೆ ಬಿದ್ದು ಹೋಗೋದು, ಮಣ್ಣು ಕುಸಿಯೋದು, ಬೆಟ್ಟ ಕುಸಿಯೋದು, ಕಲ್ಲುಗಳು ಕುಸಿಯೋದು, ಅಥವಾ ವಾಹನಗಳಿತ್ಯಾದಿ ಇದ್ದರೆ ಅದು ಆಕ್ಸಿಡೆಂಟ್ ಆಗೋದು. ಹೀಗೆ ಪ್ರತಿಯೊಂದು ದಿಕ್ಕುಗಳನ್ನು ಕೂಡ 8 ದಿಕ್ಕುಗಳಿಗೂ ಮನುಷ್ಯ ಸಾಕ್ತಾನೆ. ಎಲ್ಲಿ ಹೋದ್ರೂ ಆಗಬಾರ್ದು, ನೀವು ಯಾವ ಕೆಲಸ ಕಾರ್ಯಕ್ಕೆ ಹೋದ್ರೂ ಆಗಬಾರ್ದು, ಯಾರ ಜೊತೆ ಸ್ನೇಹ ಪ್ರೀತಿ ಮಾಡ್ಲಿಕ್ಕೆ ಹೋದ್ರೂ ಆಗಬಾರ್ದು, ಯಾವುದು ಮದುವೆ ವ್ಯವಹಾರಗಳು ಆಗಬಾರ್ದು, ಯಾವುದೇ ಕಲೆ, ಚಟುವಟಿಕೆ, ಕ್ರೀಡೆ, ರಾಜಕೀಯ ವಿಭಾಗ, ಸಾಮಾಜಿಕ ವಿಭಾಗ, ಧಾರ್ಮಿಕ ವಿಭಾಗ, ಯಾವ ವಿಭಾಗಗಳು ಕೂಡ ಆಗಬಾರ್ದು. ಯಾವಾಗ ಆಗ್ತಾರೆ? ಮನುಷ್ಯ ಮನುಷ್ಯನಿಲ್ಲದೆ ಬದುಕಲಿಕ್ಕೆ ಆಗೋದಿಲ್ಲ ಅಲ್ವಾ? ಮನುಷ್ಯರ ಮಧ್ಯೆ ಬದುಕಿದ್ರೆ ಅದೊಂದು ಸಮಾಜ. ಮನುಷ್ಯನೇ ಇಲ್ಲದೆ ಬದುಕು ಹೇಗ್ಲಿಕ್ಕಾಗತ್ತೆ? ಅದಕ್ಕೋಸ್ಕರ ಅಷ್ಟು ದಿಗ್ಬಂಧನ ಅಂತ. ಆ ಮನುಷ್ಯ ಯಾವ ದಿಕ್ಕಿಗೆ ಹೋದ್ರೂ ಕೂಡ ನಷ್ಟ ಆಗಬೇಕು, ಎಲ್ಲೂ ಹೊಂದಾಣಿಕೆ ಆಗಬಾರ್ದು, ಯಾರು ಸಹಾಯ ಮಾಡಬಾರ್ದು, ಯಾರು ಪ್ರೀತಿಯನ್ನು ತೋರಬಾರ್ದು. ಪ್ರೀತಿ ಅಂದ್ರೆ ಆ ಥರದ ಗಂಡು ಹೆಣ್ಣಿನ ಪ್ರೀತಿ ಅನ್ಕೋಬೇಡಿ. ಮನುಷ್ಯ ಮನುಷ್ಯನ ಜೊತೆಗಿರ್ತಕ್ಕಂಥದ್ದು ಪ್ರೀತಿನೇ. ಮನುಷ್ಯ ಪ್ರಾಣಿ ಪಕ್ಷಿಗಳಿಗೆ ತೋರಿಸೋದು ಪ್ರೀತಿನೇ. ಮನುಷ್ಯ ನೀರು ನೆಲ ಜಲಕ್ಕೆ ತೋರಿಸ್ತಕ್ಕಂಥದ್ದು ಕೂಡ ಒಂದು ರೀತಿಯಾಗಿ ಭಾವ, ಅದು ಒಂದು ರೀತಿಯಾಗಿ ಪ್ರೀತಿನೇ ಅನ್ಕೊಳ್ಳಿ. ಹೀಗಿದ್ದಾಗ ಆ ಜೀವಕ್ಕೆ ಯಾವುದೇ ರೀತಿಯಾದಂಥ ಸಹಕಾರ ಲಭ್ಯ ಆಗಬಾರ್ದು, ಆ ಜೀವ ಒಂಟಿ ಆಗಬೇಕು ಅನ್ನೋ ಕಾರಣಕ್ಕೆ ಅಷ್ಟ ದಿಗ್ಬಂಧನವನ್ನು ಮಾಡ್ತಾರೆ. ಇದು ಬಂಧನದ ವಿಚಾರ ಆಯ್ತು. ಈಗ ಅದನ್ನು ರಿವರ್ಸ್ ಮಾಡಬೇಕು ಅಂದರೆ ಏನು? ಆ ರೀತಿಯಾಗಿ ಬಂಧನ ಅಂದರೆ ಏನು ಮಾಡಿರ್ತಾರೆ? ಆ ರೀತಿಯಾದಂಥ ಬಂಧನವನ್ನು ಮಾಡ್ತಕ್ಕಂಥದ್ದು ನಿಮ್ಮ ಕಾರ್ಯವೈಖರಿ ಅದು ನಡೆಯೋದೇ ಪ್ರಥಮವಾಗಿ ನಿಮ್ಮ ಜೀವಾತ್ಮದಿಂದ, ನಿಮ್ಮ ದೇಹದಲ್ಲಿರುವ ಜೀವಾತ್ಮದಿಂದ. ಮೊದಲು ಬಂಧನವನ್ನು ಮಾಡ್ತಕ್ಕಂಥದ್ದೇ ನಿಮ್ಮ ಜೀವಾತ್ಮವನ್ನ, ಅಂದರೆ ವಶೀಕರಣ. ಆ ಜೀವಾತ್ಮವನ್ನು ವಶ ಮಾಡಿಕೊಂಡ ನಂತರದಲ್ಲಿ ಅವ್ರಿಗೆ ಇಷ್ಟ ಬಂದಂತೆಯೇ ನಡೆಸ್ತಾರೆ. ಮೊದಲು ಪ್ಲಾನಿಂಗ್, ಮೊದಲು ಮನುಷ್ಯ ಯಾವ್ಯಾವ ಮನುಷ್ಯ ಹಾನಿಕಾರಕ ಇದ್ದಾರೆ ಅವ್ರನ್ನ ತಗೋತಾರೆ. ಅವ್ರಿಗೆ ಯಾವ್ಯಾವ ರೀತಿಯಾಗಿ ಯಾವ ಸಮಯದಲ್ಲಿ ತೊಂದರೆ ಕೊಡಬೇಕು, ಯಾವ ಕಾಲದಲ್ಲಿ ಕೊಡಬೇಕು ಅದನ್ನು ಫಿಕ್ಸ್ ಮಾಡ್ಕೋತಾರೆ. ನಂತರದಲ್ಲಿ ನಿಮ್ಮ ಜೀವನ ಹಿಡ್ಕೊಂಡಿರ್ತಾರಲ್ವಾ ವಶೀಕರಣ ಮಾಡಿಕೊಂಡು, ಆಗ ನಿಮ್ಮನ್ನು ನೀವು ಯಾವ ದಿಕ್ಕಿಗೆ ಹೋದ್ರೂ, ಏಕೆಂದರೆ ಅವ್ರ ಇಚ್ಛೆ ಅಂತಲೇ ಹೋಗೋದು, ನಿಮ್ಮ ಇಚ್ಛೆ ಅಂತ ಹೋಗೋದಿಲ್ಲ ನೀವು. ಅವ್ರ ಇಚ್ಛೆಯಂತೆ ಹೋದಂಥ ಜಾಗದಲ್ಲಿ ಏನಾಗುತ್ತೆ, ಎಲ್ಲ ರಿವರ್ಸ್ ಆಗ್ತವೆ. ಯಾಕೆಂದರೆ ಅವ್ರು ಮುಂಚಿತವಾಗಿ ಫಿಕ್ಸ್ ಇರ್ತಾರೆ. ಪಂಚವಾರ್ಷಿಕ ಯೋಜನೆಗಳು, 6 ತಿಂಗಳು ಮುಂಚೆನೇ ಯೋಜನೆ, ಒಂದು ವರ್ಷದ ಮುಂಚೆನೇ ಯೋಜನೆಗಳು. ನೀವು ಒಂದು ವರ್ಷದ ನಂತರದಲ್ಲಿ ಹೋಗ್ತೀರಾ ಅನ್ಕೊಳ್ಳಿ, ಅದೆಲ್ಲ ಫಿಕ್ಸೆಡ್ ಆಗ್ಬಿಟ್ಟಿರುತ್ತೆ, ಆಗ ನಿಮ್ಗೆ ಹಾನಿ ಆಗುತ್ತೆ. ಅಷ್ಟ ಬಂಧನ, ಅಷ್ಟ ದಿಗ್ಬಂಧನ ಅಂದರೆ ಅಲ್ಲಿ ನಿಮ್ಮ ಜೀವ ಬಂಧನ ಆಗಿರುತ್ತೆ, ನಿಮ್ಮ ಬುದ್ಧಿ ಬಂಧನ ಆಗಿರುತ್ತೆ. ನಿಮ್ಮ ಆಚರಣೆಗಳನ್ನು ನೀವು ಸ್ವತಂತ್ರವಾಗಿ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಅವರ ಆಯ್ಕೆ ಏನಿರುತ್ತೆ, ಅವ್ರ ಇಚ್ಛೆ ಏನಿರುತ್ತೆ, ಅದರಂತೆಯೇ ನೀವು ನಡೀತಕ್ಕಂಥದ್ದು. ಅದನ್ನು ಹೊರತಾಗಿ ನೀವು ನಡಿಲಿಕ್ಕಾಗೋದಿಲ್ಲ.
ಈ ರೀತಿಯಾಗಿ ದಿಕ್ಕುಗಳನ್ನು ಅಂದರೆ ಹೋಗ್ಬಿಟ್ಟು ಅವರು ದಿಕ್ಕುಗಳನ್ನೆಲ್ಲ ಬಂಧನ ಮಾಡೋಕ್ಕಾಗಲ್ಲ ಅವ್ರಿಗೆ. ನಿಮ್ಮನ್ನೇ ಬಂಧನ ಮಾಡ್ತಾರೆ ಫಸ್ಟು. ಅದು ಅದಕ್ಕೆ ಹೆಸರದು, ಆ ದಿಕ್ಕನ್ನು ದಿಗ್ಬಂಧನ ಮಾಡಿದ, ಅಷ್ಟು ದಿಗ್ಬಂಧನ ಮಾಡಿದ್ದೇವೆ ಅಂತ. ನಿಮ್ಮ ಜೀವವನ್ನು ಬಂಧನ ಮತ್ತು ನಿಮ್ಮ ಬುದ್ಧಿಯನ್ನು ಬಂಧನ. ಅದರ ನಂತರದಲ್ಲಿ ಇನ್ನೇನು ಅವೆರಡು ಬಂಧನ ಆದಮೇಲೆ ಅವರಿಷ್ಟದಂಗೆ ನಿಮ್ಮ ಜೀವನನ ನಡೆಸ್ತಾರೆ. ಅಲ್ಲಿಗೆ ನಿಮಗೆ ಹೇಗೆ ಅವ್ರಿಗೆ ಹೇಗೆ ಬೇಕು ಆ ರೀತಿಯಾಗಿ ಬಂಧನಗಳ ನಿರ್ಮಾಣ ಆಗ್ತವೆ. ಇದನ್ನು ರಿವರ್ಸ್ ಮಾಡೋದು ಹೇಗೆ? ಈಗ ಯಾವ್ದು ಬಂಧನ ಆಗಿದೆ ಅಂತ ನಿಮ್ಗೆ ಗೊತ್ತಾಯ್ತಲ್ಲ, ನಿಮ್ಮ ಜೀವ ಬುದ್ಧಿ, ನಂತರದ ಜೀವನ ಹೇಗೆ ರಿವರ್ಸ್ ಮಾಡೋದು ಹೇಗೆ? ಹಾಗಾದರೆ ರಿವರ್ಸ್ ಮಾಡಲಿಕ್ಕೆ ನಿಮ್ಮ ಜೀವ ಬಿಡುಗಡೆ ಮಾಡಬೇಕು. ಅಂದರೆ ನೀವು ಅವರು ಕೈವಶದಿಂದ ಮುಕ್ತರಾಗಬೇಕು. ನಿಮ್ಮ ಕೈವಶಕ್ಕೆ ಕಾರಣ ಏನು? ನಿಮ್ಮನ್ನ ಕೈವಶ ಮಾಡ್ಕೊಳ್ಳಿಕ್ಕೆ ಕಾರಣ ಏನು? ನಿಮ್ಮ ಕುಟುಂಬದಲ್ಲಿ ದೋಷ ಇದೆಯೋ, ಶಾಪ ಪಾಪ ಇದೆಯೋ, ಅಥವಾ ನಿಮ್ಮ ಜಾತಕದಲ್ಲೇ ದೋಷ ಇತ್ಯಾದಿ ಇದೆಯೋ, ಅಥವಾ ಎಲ್ಲರೂ ನೀವೇನಾದರೂ ಒಳ್ಳೆ ಮನುಷ್ಯನೋ? ನೀವು ಒಳ್ಳೆ ಮನುಷ್ಯ ಆದ್ರೂ ತುಣಿಯೋಕೆ ಹಾಗೆ ಮಾಡ್ತಾರೆ. ನೀವು ಅವ್ರಿಗಿಂತ ಪರಾಕ್ರಮಶಾಲಿ ಕಾರ್ಯಗಳನ್ನು ಮಾಡ್ತಾ ಇದ್ರು ತುಣಿಯೋಕೆ ಮಾಡ್ತಾರೆ. ನೀವು ಅವ್ರಿಗಿಂತ ಅಧಿಕವಾಗಿ ಬುದ್ಧಿವಂತರಿದ್ರೆ, ಕ್ಷಮತೆಯಲ್ಲಿ ಸಾಮರ್ಥ್ಯದಲ್ಲಿದ್ದರೆ, ಅವ್ರು ವೀಕ್ ಇರ್ತಾರಲ್ಲ, ಅವ್ರನ್ನ ಸ್ಟ್ರಾಂಗ್ ತೋರಿಸ್ಕೋಬೇಕಲ್ಲ, ಅದಕ್ಕೋಸ್ಕರ ನಿಮ್ಗೆ ಮಾಡಿರ್ತಾರೆ. ಈಗ ಯಾವುದೊಂದು ಪತ್ತೆ ಮಾಡ್ತೀರಾ ಹಾಗಾದರೆ? ಯಾರು ಕಮೆಂಟ್ ಮಾಡಿದ್ದೀರಿ ಸ್ವಲ್ಪ ನಿಮ್ಮ ಬಗ್ಗೆ ನೀವೇ ಅವಲೋಕನ ಮಾಡ್ಕೊಬಿಡಿ. ನೀವು ಯಾವ ವಿಚಾರದಲ್ಲಿದ್ದೀರಿ, ನಿಮಗೆ ದೋಷ ಇದೆಯೋ, ಪಿತೃಗಳ ಶಾಪ ಪಾಪ ಇದೆಯೋ, ನಿಮ್ಮ ಗುರು ಶಾಪ ಪಾಪ ಇದೆಯೋ, ಅಥವಾ ಏನಾದರೂ ನೀವು ಸ್ಟ್ರಾಂಗ್ ಆಗಿದ್ದೀರೋ. ಈಗ ಸ್ಟ್ರಾಂಗ್ ಆಗಿದ್ರೆ ಮುಂದಿನ ಜನ್ಮದ ಲೆಕ್ಕಾಚಾರಕ್ಕೆ ಬಂಧನ ಮಾಡಿರ್ತಾರೆ. ಅದೆಲ್ಲ ಏನು ನಡೆಯೋದಿಲ್ಲ. ಆ ಕಾರಣಕ್ಕೆ ಏನಕ್ಕೆ ಮಾಡಿದ್ದಾರೆ ಅದನ್ನು ನೋಡ್ಕೊಬಿಡಿ. ಯಾರು ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ. ಎಲ್ಲ ಗೊತ್ತಿರೋರೇ ಜಾಸ್ತಿ ಮಾಡೋದು, ಗೊತ್ತಿಲ್ಲದೆ ಇದ್ದವ್ರು ಯಾರು ಮಾಡೋದಿಲ್ಲ. ಈಗ ನನಗೂ ನಿಮಗೂ ಪರಿಚಯ ಇಲ್ಲ, ನಾನು ಯಾಕೆ ನಿಮಗೆ ದಿಗ್ಬಂಧನ ಮಾಡಿಸ್ತೀನಿ? ನೀವು ಯಾಕೆ ನನಗೆ ದಿಗ್ಬಂಧನ ಮಾಡಿಸ್ತೀರಾ? ನನಗೂ ನಿಮಗೂ ಸಂಬಂಧ ಇಲ್ಲ, ನಿಮಗೂ ನಮಗೂ ಗೊತ್ತಿಲ್ಲ. ಈಗ ನಿಮ್ಮಿಂದ ಏನೋ ಒಂದು ಉಪಯೋಗ ಆಗಬೇಕು ಅಲ್ವಾ? ಅವ್ರ್ದ್ಯಾರು? ನಿಮ್ಮ ಸಂಪರ್ಕದಲ್ಲಿರೋರು, ನಿಮ್ಮ ಗುರುತು ಪರಿಚಯದವರು, ನಿಮ್ಮ ಸಂಬಂಧಿಕರು, ನೀವು ಕೆಲಸ ಕಾರ್ಯ ಮಾಡ್ತಕ್ಕಂಥ ಜಾಗದವರು, ಅಥವಾ ನೀವು ಯಾರ್ದಾರು ಗುರುತು ಪರಿಚಯ ಇಲ್ಲದೆ ಯಾರು ಜಗಳಾಡಿರ್ತೀರಿ ಅವರು ನಿಮಗೆ ಮಾಡಿಸಿರ್ತಾರೆ ಅಲ್ವಾ? ಆಗ ನೋಡ್ಕೊಳ್ಳಿ, ಸ್ವಲ್ಪ ನಿಮ್ಮನ್ನು ನೀವು ಚರ್ಚೆ ಮಾಡ್ಕೊಳ್ಳಿ ನಿಮ್ಮ ಬಗ್ಗೆ. ಅದು ಬಿಡೋದಿಲ್ಲ, ಬುದ್ಧಿನೇ ಬಂಧನ ಮಾಡಿರ್ತವೆ ಅಂದರೆ ವಿಷಯ ತಿಳ್ಕೊಳ್ಳಿ, ಎಲ್ಲ ಆಗತ್ತೆ, ಭಗವಂತ ಇರ್ತಾನೆ. ಆ ಸಂದರ್ಭದಲ್ಲಿ ನಿಮ್ಮ ಜೀವಕ್ಕೆ ಬಂಧನ ಆಗಿರುತ್ತಲ್ಲ, ಅದಕ್ಕೆ ಏನಾದ್ರು ದೋಷ ಕಾರಣಗಳಿದ್ರೆ ಆ ದೋಷಗಳ ಪರಿಹಾರದತ್ತ ಗಮನ ಕೊಡಿ. ಆ ದೋಷಗಳೇನಿರ್ತಾವೆ ಆ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ಗಮನ ಕೊಡಿ. ಒಂದು ವೇಳೆ ದೋಷಗಳಿಲ್ಲ, ಏನು ಸ್ಟ್ರಾಂಗ್ ಇದ್ದೀರಿ, ಒಳ್ಳೆ ಕಾರ್ಯ ಮಾಡ್ತೀರಾ, ಒಳ್ಳೆ ಬುದ್ಧಿ ತಿಳುವಳಿಕೆ ಇದೆ, ಆ ಕಾರ್ಯದ ಆಚರಣೆ ಕಾರ್ಯದಿಂದ ನಿಮ್ಮ ಅಪೋಸಿಟ್ ಯಾರು ಇರ್ತಾರೆ, ಅವರು ಡಲ್ ಇದ್ದಾರೆ, ವೀಕ್ ಇದ್ದಾರೆ, ಅವ್ರಿಗೆ ನಿಮಗಿಂತ ಚೆನ್ನಾಗಿರ್ಲಿಕ್ಕೆ ಅಂತ ಪುಣ್ಯ ತಂದಿಲ್ಲ, ಅವರು ನಿಮಗಿಂತ ಏಬಲ್ ಅಂಡ್ ಸ್ಟ್ರಾಂಗ್ ಇರ್ಲಿಕ್ಕೆ ಅವರಿಗೆ ಕೆಪಾಸಿಟಿ ತಂದಿಲ್ಲ ಅವರು. ಅದರಿಂದಾಗಿ ನಿಮ್ಮನ್ನ ತುಣಿದು ಅವರು ಕೆಪಾಸಿಟಿ ಇರ್ತಕ್ಕಂಥವ್ರು ಅಂತ ತೋರಿಸ್ಕೋಬೇಕು ಅವರು. ಅದಕ್ಕೋಸ್ಕರ ಏನಾದರೂ ನಿಮ್ಮ ಜೀವ ಬಂಧನ ಮಾಡಿದ್ರೆ ಗುರುವಿಗೆ ತಿರುಮಂತ್ರ ಅಂತ ಒಂದು ಪದ ಹೇಳ್ತಾರೆ. ಇಲ್ಲಿ ನೀವು ಗುರುವಿಗೆ ತಿರುಮಂತ್ರ ಹಾಕಬಾರ್ದು. ಯಾರು ತಂತ್ರ ಮಾಡಿರ್ತಾನ ಅವನಿಗೆ ತಿರುಮಂತ್ರ ಹಾಕ್ಬೇಕು, ಮಾಡಿಸಿರ್ತಾರಲ್ಲ ಅವ್ರಿಗೆ ಹಾಕ್ಬೇಕು, ಸಹಕಾರ ಕೊಡ್ತಾರಲ್ಲ ಅವ್ರಿಗೆ ಹಾಕ್ಬೇಕು. ಹೇಗೆ ನಿಮ್ಮ ಜೀವಬಂಧನ ಬುದ್ಧಿಬಂಧನ ಆಗಿದೆಯಲ್ಲ, ಅದ್ರ ಬಿಡುಗಡೆ ಮಾಡುವಂಥ ನಿಮ್ಮ ಇಷ್ಟ ದೈವದಲ್ಲಿ ಮನೆ ದೈವದಲ್ಲಿ ಪ್ರಾರ್ಥನೆ ಮಾಡಿ. ನಿಮ್ಗೆ ಯಾರು ಇಷ್ಟ ಆ ದೇವರಲ್ಲೇ ಪ್ರಾರ್ಥನೆ ಮಾಡಿ, ನನ್ನ ಜೀವ ಬಿಡುಗಡೆ ಮಾಡು, ನನ್ನ ಬುದ್ಧಿ ಬಂಧನದ ಬಿಡುಗಡೆ ಮಾಡು ಅಂತ. ನಂತರದಲ್ಲಿ ಅದಕ್ಕೆ ಸಮಯ ಹಿಡಿಯುತ್ತೆ, ಅವೇನು ಬಿಡೋದಿಲ್ಲ. ಅಷ್ಟು ವರ್ಷಗಳೇ ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾವೆ ಅಂದರೆ ನೀವು ಅಷ್ಟು ಸುಲಭವಾಗಿ ಬಿಡುಗಡೆ ಆಗ್ಲಿಕ್ಕೆ ಆಗತ್ತಾ? ಅಷ್ಟು ಸುಲಭವಾಗಿ ಬಿಡುಗಡೆ ಮಾಡೋದು, ಬಿಡುಗಡೆ ಬಿಡೋದಿಲ್ಲ, ಪೈಪೋಟಿ ಕೊಟ್ಬಿಡ್ತಾರೆ. ಈಗ ಒಂದು 10 ಆತ್ಮಗಳನ್ನ ಕೊಟ್ಟಿದ್ರೆ ಒಂದು 100 ಕಳಿಸ್ತಾನೆ, ಮೊದಲು 100 ಕಳಿಸಿದ್ರೆ 1,000 ಕಳಿಸ್ತಾನೆ, 1,000 ಕಳಿಸಿದ್ರೆ 10,000 ಕಳಿಸ್ತಾನೆ. ಅಷ್ಟೊಂದು ಆತ್ಮಗಳಿರ್ತಾವ. ಅಯ್ಯೋ ನಿಮ್ಮ ಸತ್ತೋದವರೆಲ್ಲ ಎಲ್ಲಿಗೆ ಹೋಗಿದ್ದಾರೆ? ಇರ್ತಾರೆ ಹಾಗೆ. ಅಂಥ ಸಂದರ್ಭದಲ್ಲಿ ನಿಮಗೆ ಪೈಪೋಟಿ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡ್ಬೇಕಂದ್ರೆ ಕರ್ಮ ಲೆಕ್ಕಾಚಾರನೇ ಇದು ದೊಡ್ಡ ಅಸ್ತ್ರ, ಬ್ರಹ್ಮಾಸ್ತ್ರ, ಪಾಶುಪತಾಸ್ತ್ರಕ್ಕಿಂತನೂ ಶಕ್ತಿಶಾಲಿ, ಬ್ರಹ್ಮಾಸ್ತ್ರಕ್ಕಿಂತನೂ ಶಕ್ತಿಶಾಲಿ, ಸುದರ್ಶನಾಸ್ತ್ರಕ್ಕಿಂತಲೂ ಶಕ್ತಿಶಾಲಿ. ಏಕೆಂದರೆ ಭಗವಂತನೇ ರಚನೆ ಮಾಡಿರೋದು. ಕರ್ಮ ಫಲ ಲೆಕ್ಕಾಚಾರಕ್ಕೆ ಇದಕ್ಕೆ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ ಅಂತ. ಬ್ರಹ್ಮಾಸ್ತ್ರಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಪಾಶುಪತಾಸ್ತ್ರಕ್ಕೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ, ಹಾಗೆ ವೈಷ್ಣವಾಸ್ತ್ರಕ್ಕೆ ಅಂದರೆ ಸುದರ್ಶನಾಸ್ತ್ರಕ್ಕೂ ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ. ಹಾಗೆ ಇದು ಕರ್ಮಾಸ್ತ್ರ. ಹಾಗಾಗಿ ದುಷ್ಕರ್ಮಗಳನ್ನು ಮಾಡಿರ್ತಾರಲ್ಲ, ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ದುಷ್ಕರ್ಮಗಳನ್ನು ಮಾಡಿರ್ತಾರಲ್ಲ, ಅಂಥ ಸಂದರ್ಭದಲ್ಲಿ ಭಗವಂತನ ಪ್ರಾರ್ಥನೆ ಮಾಡ್ಬೇಕು, ಅವ್ರನ್ನ ಲೆಕ್ಕಾಚಾರ ಮಾಡಪ್ಪ ದೇವ್ರೆ ಅಂತ, ಅವ್ರ ಕುಕರ್ಮ ಲೆಕ್ಕಾಚಾರ ಮಾಡು, ಅವ್ರಿಗೆ ಶಿಕ್ಷೆ ಕೊಡು ಅಂತ. ಅವ್ರಿಗೆ ಬಾಧೆ ಮಾಡ್ತಾ ಬಾಧೆ ಮಾಡ್ತಾ ಅವರು ನೋವು ಸಂಕಟಕ್ಕೆ ಅವರನ್ನು ಗುರ್ಪಡಿಸಿ ಅವರ ಕರ್ಮಫಲಗಳು ಅವ್ರು ಅನುಭವಿಸುವಂತೆ ಮಾಡಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದನ್ನ ಮಾಡ್ಬೇಕು, ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೋಬೇಕು. ಭಗವಂತನನ್ನು ಡಬಲ್ ಕಾರ್ಯ ಮಾಡಬೇಕು. ಎಂಥ ಮನೆ ಹಾಳಿರ್ತಾರಲ್ವ, ಸುಮ್ಮನೆ ಶಾಂತಿಯಿಂದ ಬದುಕೋದಕ್ಕೂ ಬಿಡೋದಿಲ್ಲ. ಅವ್ರ ಪಾಡಿಗೆ ಅವ್ರು ಬದುಕಿದ್ರೆ ನೀವು ನಿಮ್ಮ ಉದ್ಧಾರಕ್ಕೆ ಕೇಳ್ಕೊಬೋದಿತ್ತು ಬರೀ. ಈಗ ಅವ್ರಿಗೂ ಅವ್ರು ಮಾಡಿದ್ದನ್ನೇ ಅವ್ರಿಗೆ ಕೊಡಪ್ಪ ಅಂತೇಳಿ ಕೇಳ್ಕೊಂಡು ಅವ್ರಿಗೆ ಶಿಕ್ಷೆ ಕೊಡು, ಅವ್ರು ಮಾಡಿದ ಕುಕರ್ಮನ ಅವರಿಗೆ ಕೊಡು ಅಂತ ಅದು ಬೇರೆ ಕೇಳಬೇಕು. ಅವ್ರಿಗೆ ಹಾನಿ ಉಂಟು ಮಾಡ್ಕೊಳ್ಳಿಕ್ಕೆ ನೀವು ಬೇರೆ ಸಪೋರ್ಟ್ ಆಗ್ಬೇಕು. ಈಗ ಅದನ್ನು ಕೇಳಿಕೊಂಡು ನಿಮ್ಮ ಬಿಡುಗಡೆಗೂ ಕೂಡ ಭಗವಂತನ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಜೀವ ಬಿಡುಗಡೆ ಮತ್ತು ಬುದ್ಧಿ ಬಿಡುಗಡೆ ಮಾಡ್ಕೊಳ್ಳಿ. ಅದಕ್ಕೆ ಪ್ರಾರ್ಥನೆ ಮಾಡಿ, ನಿಮ್ಮ ಇಷ್ಟ ದೈವದಲ್ಲಿ ಪ್ರಾರ್ಥನೆ ಮಾಡಿ. ಜೊತೆ ಜೊತೆಗೆ ಇಷ್ಟು ಮಾಡಿದ್ರೆ ಅವ್ನು ಪೈಪೋಟಿ ಕೊಡ್ತಾನೆ. ಆತ್ಮಗಳೆಲ್ಲ ಇರ್ತವಲ್ಲ ಮೊದಲೇ, ಮನೆ ಹಾಳು ಆತ್ಮಗಳು. ಹಾಗಾಗಿ ಒಬ್ರಿಗೆ ಹಾನಿ ಮಾಡ್ಲಿಕ್ಕೆ ಹಿಂಜರಿಯೋದಿಲ್ಲ. ಅವು ನಾವು ನಷ್ಟ ಆದ್ರೂ ಚಿಂತೆ ಇಲ್ಲ ಅಂತ ಆ ರೀತಿಯ ಸ್ಟೇಜಸ್ ಇರುತ್ತೆ, ಬುದ್ಧಿಹೀನತೆ. ಅದಕ್ಕೋಸ್ಕರ ನೀವು ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ಏನಂತ? ಅವ್ರ ಕರ್ಮಫಲನ ಲೆಕ್ಕ ಮಾಡು. ಯಾರು ದೇಹ ಇರೋರು, ದೇಹ ಇಲ್ಲದೆ ಇದ್ದವರು, ತಂತ್ರ ಮಂತ್ರ ಯಾರು ಮಾಡಿಸಿರ್ತಾರೆ, ಯಾರು ಮಾಡಿರ್ತಾರೆ, ಯಾರು ಸಹಕಾರ ಕೊಟ್ಟಿರ್ತಾರೆ, ಅದು ದೇಹ ರೂಪದಲ್ಲಾಗಿರ್ಬೋದು, ಆತ್ಮರೂಪದಲ್ಲಾಗಿರ್ಬೋದು, ಅವ್ರ ಕರ್ಮಫಲ ಲೆಕ್ಕಾಚಾರವನ್ನು ಮಾಡಿ ಅವರಿಗೆ ಶಿಕ್ಷೆ ಕೊಡಿ ಅಂತ ಯಾವಾಗ ನಿಮ್ಮ ಕಡೆಯಿಂದ ಸಂಕಲ್ಪ ಪ್ರಾರಂಭ ಆಗ್ತಾವೆ, ಆಗ ಅವರಿಗೆ ಅವರ ಕರ್ಮದ್ದು ಲೆಕ್ಕಾಚಾರ ಸಡನ್ ಸಡನ್ ಪ್ರಾರಂಭ ಆಗುತ್ತೆ. ಆಗ ಅವ್ರಿಗೆ ನೋವಾಗುತ್ತೆ, ಸಂಕಟ ಆಗುತ್ತೆ. ಅವ್ರ ಕುಕರ್ಮಗಳನ್ನು ಮಾಡ್ಕೊಂಡಿದ್ರೆ ಬೇರೆ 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 ಎಲ್ಲ ಕಡೆಯಲ್ಲೆಲ್ಲ ಮಾಡಿರ್ತಾರೆ ತಂತ್ರ ಮಂತ್ರ. ಆಗ ಅವರೆಲ್ಲ ರಿವರ್ಸ್ ಆಗ್ತಾರೆ. ಆಗ ಅವ್ರಿಗೆ ಬೇಗ ಪಾಪಕರ್ಮಗಳು ತುಂಬಿ ಒಬ್ಬ ಮನುಷ್ಯ ನಷ್ಟ ಆಗ್ತಾನೆ ನೋಡಿ. ಎಷ್ಟೆಷ್ಟು ಜನ ತಾಂತ್ರಿಕರು ಸತ್ತೋಗ್ತಾರೆ, ತಂತ್ರ ಮಾಡಿಸಿದ್ದವ್ರು ಸತ್ತೋಗ್ತಾರೆ, ಆತ್ಮಗಳೆಲ್ಲ ನಷ್ಟ ಹೊಂದ್ತಾವೆ. ಇದು ಹೀಗೆ. ಈಗ ಅವು ಕೂಡ ಒಬ್ಬ ಮನುಷ್ಯನನ್ನು ಹಾಳು ಮಾಡ್ಬೇಕಂದ್ರೆ ಒಂದು ಜಾಗದಲ್ಲೆಲ್ಲ ಜಗಳ ತಂದಿಡೋದಿಲ್ಲ, ಒಂದು ಜಾಗದಲ್ಲಿ ಮನಸ್ತಾಪ ತಂದಿಡೋದಿಲ್ಲ. ಸಂಸಾರ ಹೊಡಿತಾವೆ, ಮನೆ ಸಂಬಂಧಿಕರನ್ನ ಹೊಡಿತಾವೆ, ಸ್ನೇಹಿತರನ್ನ ಹೊಡಿತಾವೆ. ಅಂದರೆ ದೂರ ಮಾಡೋದು, ಮನಸ್ತಾಪ ತರೋದು, ಗಲಾಟೆ ಮಾಡಿಸೋದು, ಘರ್ಷಣೆ ಮಾಡಿಸೋದು, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ ಇದೆಲ್ಲ ಮಾಡಿಸೋದು, ಕಣ್ ಕಂಡಲ್ಲೆಲ್ಲ ತಂತ್ರ ಮಂತ್ರ ಮಾಡಿಸೋ ಅಂಥ ಸಂದರ್ಭಗಳು ನಿರ್ಮಾಣ ಮಾಡ್ತಾವೆ. ಇದನ್ನೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾವಲ್ವಾ, ಹಾಗೆ ಅವರು ಹಲವಾರು ರೀತಿಯಾದಂಥ ಕುಕರ್ಮ ಮಾಡಿಬಿಟ್ಟಿರ್ತಾವೆ ಸಖತ್. ಹಾಗೇನಾಗುತ್ತೆ, ಅವ್ರಿಗೂ ಎಲ್ಲ ರಿವರ್ಸ್ ಗೇರ್ ಆಗ್ತಾವೆ, ಒಂದು ಕಡೆಯಿಂದ ಒಂದು ಕಡೆಯಿಂದ ಎಲ್ಲ ತಿರ್ಕೊಬಿಡ್ತಾರೆ ಅವ್ರ ಮೇಲೆ. ಆಗ ಅವ್ರ ಪಾಪಕರ್ಮಗಳು ಹೆಚ್ಚಾಗಿರ್ತವಲ್ಲ, ಅವು ಡಮ್, ಅವ್ನು ನಷ್ಟ ಆಗ್ಬಿಡ್ತಾವೆ ಅಂತ ಟೈಮಿಗೆ. ನೀವು ಪ್ರಾರಂಭ ಮಾಡಿ, ಆ ಥರ ಪ್ರಾರ್ಥನೆ ಮಾಡಿ ಭಗವಂತನಲ್ಲಿ, ಲೆಕ್ಕ ಆಗಲಿ ಏನಾಯಿತು ಅಲ್ವಾ. ಎಲ್ಲರಿಗೂ ಕರ್ಮಫಲ ಇದ್ದಿದ್ದೇ. ಹಾಗಾಗಿ ಅವ್ರು ತಪ್ಪು ಮಾಡಿದ್ರು ಉಪ್ಪು ತಿಂದೋನು ನೀರು ಕುಡಿಬೇಕು, ತಪ್ಪು ಮಾಡ್ದೋನು ಶಿಕ್ಷೆ ಅನುಭವಿಸ್ಬೇಕು. ತಾಂತ್ರಿಕನಾದ್ರೂ ಒಂದು ತಲೆ ಮೇಲೆ ಕೊಂಬಿರೋದಿಲ್ಲ ಅಲ್ವಾ. ಹಾಗಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಬೇಕು. ನೀವು ಪ್ರಾರ್ಥನೆ ಮಾಡಿಕೊಂಡು ಅಷ್ಟದಿಗ್ಬಂಧನ ಅಂಥದ್ದನ್ನೆಲ್ಲ ಮಾಡಿದರೆ ಆ ರೀತಿಯಾಗಿ ನೀವು ನಿಮ್ಮ ದೋಷ ಇತ್ಯಾದಿಗಳಿದ್ರೆ ಅದರ ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಒಂದು ವೇಳೆ ಅದಿಲ್ಲ, ಅದನ್ನು ಮಾಡಲಿಕ್ಕೂ ನಮಗೆ ಆಗ್ತಾ ಇಲ್ಲ ಅಂದರೆ, ಭಗವಂತ ನನಗೊಂದು ಅವಕಾಶ ಕೊಡು, ನನ್ನ ಜೀವ ಮತ್ತು ಬುದ್ಧಿಯನ್ನು ಬಿಡುಗಡೆ ಮಾಡು, ಬಂಧನದಿಂದ ಮುಕ್ತ ಮಾಡು, ನಾನು ಧಾರ್ಮಿಕ ಕಾರ್ಯಗಳನ್ನು ಮಾಡ್ತೇನೆ, ನನಗೆ ಅವಕಾಶ ಕೊಡು ಅಂತ ಪ್ರಾರ್ಥನೆ ಮಾಡಿಕೊಂಡು ಭಗವಂತನಲ್ಲಿ ಮಂತ್ರ ಜಪ ಇತ್ಯಾದಿ ಮಾಡಿಕೊಂಡು ಸಾತ್ವಿಕ ಆಚರಣೆ, ಸಾತ್ವಿಕ ನಡೆನುಡಿಗಳನ್ನು, ಸಕಾರಾತ್ಮಕ ನಡೆನುಡಿಗಳನ್ನು ನೀವು ಇಟ್ಕೊಂಡು ನಡೀರಿ. ಆ ಥರದಲ್ಲಿ ಏನು ಬಾಧೆ ಆಗೋದಿಲ್ಲ. ಕಟ್ಟಾಕಿದ್ರು ಒಂದು ವೇಳೆ ಕಟ್ಟಾಕ್ಲಿ ಬಿಡಿ, ಅವನಿಗೆ ಅವನ ಪಾಪಕರ್ಮಗಳನ್ನ ತುಂಬ್ಕೋತಾ ಇರ್ತಾನೆ. ಬೇಗ ಭೂಮಿ ಮೇಲಿಂದ ಟಿಕೆಟ್ ತೊಗೊಳ್ಳಕ್ಕೆ ಆ ವ್ಯವಸ್ಥೆ ಮಾಡ್ಕೋತಾ ಇರ್ತಾನೆ. ಆಗ ನಿಮಗೆ ತೊಂದರೆ ಕೊಡ್ತಾನೆ. ನೀವು ಒಳ್ಳೆಯವರಾಗಿದ್ದರೆ ಅದು ಅವನಿಗೆ ಹೋಗ್ತಾ ಇರುತ್ತೆ. ಹಾಗಾಗಿ ಅವನು ಎಷ್ಟು ಪಾಪ ಸಂಚಯನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಮಾಡ್ಕೋತಾ ಇರ್ತಾನೆ, ಬೇಗ ನಷ್ಟ ಹೊಂದ್ತಾನೆ. ಆದರೆ ಅದರಿಂದ ನಿಮಗೂ ಹಾನಿ ಆಗ್ತಾ ಇರುತ್ತಲ್ವ. ಅದಕ್ಕೋಸ್ಕರ ಈಗೇನು ಇಲ್ಲಿದ್ರೂ ಕೂಡ, ಈಗ ಬಂಧನದಲ್ಲಿ ಇಲ್ಲ ಅಂದ್ರೂ ಭೂಮಿ ಮೇಲೆ ಇರ್ತೀರ, ಬಂಧನದಲ್ಲಿ ಇದ್ರೂ ಭೂಮಿ ಮೇಲೆ ಇರ್ತೀರ. ಇದು ವಿಷಯ ತಿಳ್ಕೊಳ್ಳಿ. ಇನ್ನೇನು ಹುಟ್ಟಿದ್ದೀವಿ, ಇಂಥದ್ದೆಲ್ಲ ನಡೆಯುತ್ತೆ ಅಂತ ಅಂದ್ಕೊಂಡು ತಿಳ್ಕೊಂಡು ಏನು ಮಾಡಬೇಕು, ಅದನ್ನು ಪರಿಹಾರ ಮಾಡ್ಕೋಬೇಕು.
ಹಾಗೆ ಯಾವಾಗ ನಿಮ್ಮ ಜೀವ ಮತ್ತು ಬುದ್ಧಿ ಇದನ್ನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬಿಡುಗಡೆ ಆಗುತ್ತೆ. ಅಂದರೆ ಸಮಯ ಹಿಡಿಯುತ್ತೆ, ಅದಕ್ಕೆಲ್ಲ ವರ್ಷಗಳಾಗ್ಬೋದು. ಅದೆಲ್ಲ ಬಿಡುಗಡೆಗಾಗಲಿ ನಿತ್ಯ ನಿರಂತರ ನೀವು ಕಾರ್ಯಾವಳಿಗಳನ್ನು ಮಾಡ್ತಾ ಇದ್ರೆ ಅಷ್ಟು ಸುಲಭವಾಗಿ ಅವನು ಅಷ್ಟೊಂದು ಹಾನಿ ಮಾಡಿರ್ತಾನೆ, ಅಷ್ಟು ಸುಲಭವಾಗಿ ಅವನು ಸೋಲುಪ್ಕೊಳ್ಳೋದಿಲ್ಲ. ಹಾಗಾಗಿ ಮೊದಲೇ ಅವನಿಗೆ ವಾಂತಿ ಭೇದಿ ಬರಬೇಕು, ರಕ್ತ ಕಕ್ಕಿ ಸಾಯ್ತಕ್ಕಂಥದ್ದಾಗತ್ತೆ. ತಾಂತ್ರಿಕರು ಅವರ ಗುಂಪಲ್ಲಿರ್ತಕ್ಕಂಥ ಆತ್ಮಗಳೇ ಅವ್ರನ್ನ ಸಾಯಿಸ್ತಾವೆ. ಆ ಥರ ರಿವರ್ಸ್ ಆಗ್ತಾವೆ, ಅಂಥ ಸಂದರ್ಭಗಳು ನಿರ್ಮಾಣ ಆಗ್ತಾವೆ. ಯಾಕೆಂದ್ರೆ ಅವ್ರ ಪಾಪಕರ್ಮಗಳೆಲ್ಲ ತುಂಬಿಕೊಂಡಿರ್ತಾರೆ. ಬೇಕಾದ್ರೆ ತೋರಿಸಿ, ಯಾರು ತಂತ್ರ ಮಂತ್ರ ಮಾಡಿ ಇನ್ನೊಬ್ರಿಗೆ ತೊಂದರೆ ಕೊಟ್ಟಾರಲ್ಲ ಅವರೆಲ್ಲ ಈಗಲೇನಾದ್ರು ಬದುಕಿದ್ದಾರೆ, ಅವರು ಈಗಲೂ ಬದುಕಿದ್ದಾರೆ ಅನ್ನೋದನ್ನು ತೋರಿಸಿ. ಜೀವಂತ ಇರೋದನ್ನ ಯಾರಾದ್ರು ಒಬ್ರು ಉದಾಹರಣೆ ತೋರಿಸಿ ನೋಡೋಣ. ಇಲ್ಲ, ಸತ್ತೋಗ್ಯಾರೆ, ಬೇಗ ಬೇಗ ಸತ್ತೋಗಿರ್ತಾರೆ, ಆದರೂ ದುರ್ಗತಿಗೆ ಹೋಗ್ಬಿಟ್ಟಿರ್ತಾರೆ ಸಾಕಷ್ಟು. ಅದೇನೇ ಇರಲಿ, ಅವ್ರವ್ರು ಮಾಡ್ಕೊಂಡಿರೋದಕ್ಕೆ ಅವ್ರವ್ರು ಅನುಭವಿಸ್ಕೋತಾರೆ. ಆದರೆ ನೀವು ನಿಮ್ಗಂಥದ್ದೆಲ್ಲ ಮಾಡ್ರೆ, ಅಷ್ಟು ದಿಗ್ಬಂಧನ ಅಂತ ಮಾಡಿದ್ರೆ ಮೊದಲು ನಿಮ್ಮ ಜೀವನೇ ಮಾಡಿರ್ತಾರೆ, ನಂತರದಲ್ಲಿ ಬುದ್ಧಿನ ಹಾಗೆ ಮಾಡಿರ್ತಾರೆ. ಹಾಗಾಗಿ ಇದನ್ನು ಬಿಡುಗಡೆ ಮಾಡ್ಕೊಳ್ಳಿ. ಇದು ಬಿಡುಗಡೆ ಆದರೆ ಅದ್ರ ಜೊತೆ ಜೊತೆಗೆ ದಿಕ್ಕುಗಳದ್ದು ಕೂಡ ಬಿಡುಗಡೆ ಆಗಿ, ಏಕೆಂತಂದ್ರೆ ಅದು ಬಿಡುಗಡೆ ಆಗ್ಬೇಕಂದ್ರೆ ನಿಮ್ಮ ಸುತ್ತಮುತ್ತ ಯಾವ ನಿಮ್ಮ ಜೀವನ ಹಿಡ್ದಿಟ್ಕೊಂಡಿರ್ತಾವೆ, ಅವು ನಷ್ಟ ಹೊಂದಬೇಕು, ಇಲ್ಲ ಓಡೋಗ್ಬೇಕು, ತಪ್ಪಿಸ್ಕೊಂಡು ಹೋಗ್ಬೇಕು, ಇಲ್ಲ ಅವನ್ನ ಯಾವ್ದಾದ್ರು ಶಿಕ್ಷೆಗೆ ಗುರಿಪಡಿಸ್ಬೇಕು, ಇಂಥದ್ಕೆಲ್ಲ ಸಮಯ ಹಿಡಿಯುತ್ತೆ. ಅದಕ್ಕೆ ನೀವು ಪಟ್ಟಂತ ಆಗೋದಿಲ್ಲ ಇದೆಲ್ಲ. ವರ್ಷ ಸಮಯಗಳೇ, ವರ್ಷಾನುಗಟ್ಟಲೆ ಸಮಯ ಹಿಡಿಯುತ್ತೆ. ಅದೆಲ್ಲ ನೀವೆಲ್ಲ ಕ್ಲೀನ್ ಮಾಡ್ಕೊ ಹಂತ ಹಂತವಾಗಿ ನೀವು ಭಗವಂತ ನಂಬಿದ್ರೆ 100% ಎಲ್ಲ ಚಿಂದಿ ಎಲ್ಲ ನಿವಾರಣೆ ಆಗುತ್ತೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಾಗಿ ಭಗವಂತನ ನಂಬಿ ನಡಿಬೇಕು, ಪೂಜೆಗೆ ಕರೆಗಳನ್ನು ಮಾಡಬೇಕು, ಮಂತ್ರ ಜಪಗಳನ್ನು ಮಾಡಬೇಕು, ಸಾತ್ವಿಕ ಆಚರಣೆಗಳನ್ನು ಮಾಡಬೇಕು. ಯಾರು ಮಾಂಸಾಹಾರಾದಿಗಳನ್ನು ತಿಂತ ತಿಂತ ನಾವು ಇದನ್ನು ಪರಿಹಾರ ಮಾಡ್ಕೋತೀವಿ ಅಂತ ಭಗವಂತನ ಜಪ ಮಾಡ್ತೀರಾ, ನೀವು ಎಲ್ಲಿಗೂ ತಿರುಪತಿಗೆ ಹೋಗಿ ತಲೆ ಕೂದಲು ಬೋಳ್ಸ್ಕೊಬಂದ್ರೂ ಹೋಗೋದಿಲ್ಲ, ಧರ್ಮಸ್ಥಳಕ್ಕೆ ಹೋಗಿ ಬುರುಡೆ ಮಾಡ್ಕೊಂಡು ಬಂದ್ರು ಕೂದಲು ಕೊಟ್ಕೊಂಡು ಬಂದರೂ ಹೋಗೋದಿಲ್ಲ. ಮಾಂಸಾಹಾರಾದಿಗಳನ್ನ ಜೀವಕ್ಕೆ ಹಾನಿನೇ ಮಾಡೋಂಗಿಲ್ಲ, ಇನ್ನೊಂದು ಜೀವಕ್ಕೆ ತೊಂದರೆ ಕೊಡೋಂಗೆ ಇಲ್ಲ. ತೊಂದರೆ ಕೊಟ್ಟರೆ ಅದು ಪರಿಹಾರ ಆಗೋದಿಲ್ಲ. ತೊಂದರೆ ಕೊಡ್ದೇನೆ ಸಾತ್ವಿಕ ಆಚರಣೆಗಳನ್ನು ಮಾಡ್ಕೊಂಡೇನೆ ಇರಬೇಕು. ನಾವು ಇದು ಮಾಡ್ಕೊಂಡು ಆಮೇಲೆ ಕಾರ್ಯಾಚರಣೆಯನ್ನು ಮಾಡ್ಬೋದಾ? ಇನ್ನು ಆ ಕಡೆ ಹೋದವ್ರು ಇನ್ನೊಬ್ರು ಯಾರು ಬಂದಿರ್ತಾರೆ ಮತ್ತಲ್ಲಿ, ಹಾಗೆಲ್ಲ ಇರೋದಿಲ್ಲ. ಸಮಸ್ಯೆಗಳೆಲ್ಲ ಪರಿಹಾರ ಆಗ್ಬೇಕಂದ್ರೆ ಸಾತ್ವಿಕವಾಗಿ ನಡಿಬೇಕು. ಮುಂದಕ್ಕೆ ಉಳ್ಕೋಬೇಕು ಅಂತಂದ್ರೆ ಹಾಗೇನೆ ಇರಬೇಕಾಗುತ್ತೆ. ಈ ರೀತಿಯಾಗಿ ಜೀವ ಮತ್ತು ಬುದ್ಧಿಬಂಧನ ಮಾಡಿರ್ತಾರೆ. ಇದನ್ನು ಬಿಡುಗಡೆ ಮಾಡ್ಕೊಳ್ಳಿ. ಇದು ಬಿಡುಗಡೆ ಆಯ್ತಂದ್ರೆ, ನಿಮ್ಮ ಜೀವ ಬಿಡುಗಡೆ ಆಯ್ತಂದ್ರೆ ಅವ್ರನ್ನೆಲ್ಲ ಸುಮ್ಮನೆ ಬಿಡುತ್ತಾ? ಅದನ್ನು ಕಟ್ಟಾಕಿರೋದು ಸುಮ್ಮನೆ ಇರುತ್ತೆ. ಯಾಕೆಂದ್ರೆ ನೀವು ಅಷ್ಟು ಸಾಮರ್ಥ್ಯ ಇರುತ್ತಲ್ಲ, ಅಷ್ಟು ಸುಲಭವಾಗಿ ಬಗ್ಗುತ್ತಾ? ಆ ರೀತಿಯಾಗಿ ಬಗ್ಗೋದಿಲ್ಲ, ಲೆಕ್ಕಾಚಾರ ನಿಂತ್ಕೊಬಿಡುತ್ತೆ. ಹಾಗಾಗಿ ನಿಮ್ಮ ಜೀವ ಮತ್ತು ಬುದ್ಧಿ ಇದನ್ನು ಬಿಡುಗಡೆ ಮಾಡ್ಕೊಳ್ಳಿ. ಭಗವಂತನ ಪ್ರಾರ್ಥನೆ ಮಾಡಿ, ನಿಷ್ಠೆಯಿಂದ ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡಿ. ಸಾಧ್ಯವಾದರೆ ನಿಮ್ಮ ದೇಹ ಸಪೋರ್ಟ್ ಮಾಡಿದ್ರೆ ವ್ರತ, ಉಪವಾಸ, ವ್ರತಾದಿಗಳನ್ನು ಕೂಡ ಮಾಡಿ. ದೈವಿಕ ಆಚರಣೆಗಳಲ್ಲಿ ಭಾಗವಹಿಸಿ, ದೇವಸ್ಥಾನಗಳಲ್ಲಿ ಹೋಗಿ ದೇವರ ದರ್ಶನವನ್ನು ಮಾಡ್ಕೊಂಡು ಬನ್ನಿ. ಹಣ್ಣು ಕಾಯಿ ಆಗಿರ್ಬೋದು, ಕೈಯಲ್ಲಾದಂತಹ ಕಾಣಿಕೆ ಆಗಿರ್ಬೋದು, ಅಭಿಷೇಕ ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಅಂತ ದೇವಾಲಯದಲ್ಲಿ ನೀವು ದರ್ಶನವನ್ನು ಮಾಡಿಕೊಂಡು ಬಂದಂತಹ ಸಂದರ್ಭಗಳೇನಿರುತ್ತೆ ಸಕಾರಾತ್ಮಕವಾಗಿರ್ತಾ. ಕೈಲಾದ ದೈವಿಕ ಕಾರ್ಯಗಳನ್ನು ಅಭಿಷೇಕ ಮಾಡಿಸ್ತಕ್ಕಂಥದ್ದು ಇತ್ಯಾದಿ ಕಾರ್ಯಗಳನ್ನು ನೀವು ಮಾಡಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಈಗ ನಿಮ್ಮ ಜೀವ ಮತ್ತು ಬುದ್ಧಿ ಇದರದ ಬಿಡುಗಡೆ ಆಗಲಿಕ್ಕೆ ಸಾಧ್ಯ ಇರುತ್ತೆ. ನಿಷ್ಠೆಯಿಂದ ಪ್ರಯತ್ನ ಮಾಡಬೇಕು ನೀವು ಅಂತ ಹೇಳ್ತಾ, ನಿಮ್ಮ ಕುಟುಂಬ ವರ್ಗದವರು ಕೂಡ ಸಕಾರಾತ್ಮಕ ಆಚರಣೆ ಮಾಡಬೇಕು, ಇದು ಗಮನ ಇರಲಿ ಅಂತ ಹೇಳ್ತಾ ಬಿಡು. ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ದಂತ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಈ ಥರ ಬಂಧನ ಇದೆಲ್ಲ ಆಗಿದ್ರೆ ಧೂಪದ ಪೌಡರ್ ತರಿಸ್ಕೊಳ್ಳಿಪ್ಪ. ತರಿಸ್ಕೊಂಡು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ ಸಂಕಲ್ಪ ಮಾಡಿ ಹಾಕೋದ್ರಿಂದ ಮ್ಯಾಕ್ಸಿಮಮ್ 50% ನೀವೇನು ವರ್ಷಾನುಗಟ್ಟಲೆ ಒದಾಡ್ತಾ ಇರ್ತೀರ, 50% ಹೋಗ್ಬಿಡ್ತಾ, ಇನ್ನೊಂದು 50% ನೀವು ಪ್ರಯತ್ನ ಮಾಡಬೇಕಾಗತ್ತೆ ನಿಷ್ಠೆಯಿಂದ. ಧೂಪದ ಪೌಡರ್ ತರಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕೊಳ್ಳಿ. ಇದರಿಂದ ಏನಾಗುತ್ತೆ, ಮನೆ ವಾತಾವರಣ ಚೆನ್ನಾಗಾಗುತ್ತೆ, ದೇಹದಲ್ಲಿ ರೋಗ ಬಾಧೆ, ಆತ್ಮಗಳ ಸಮಸ್ಯೆ ಇದ್ರೆ ಅದೆಲ್ಲ ಕಡಿಮೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ, ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಇದನ್ನು ಬಳಸ್ಬೋದು. ಮನೆ, ಅಂಗಡಿ ಬೆಳಗ್ಗೆ ಮುಂಗಟ್ಟು ವ್ಯವಸ್ಥೆಗಳಲ್ಲಿ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಪೌಡ್ರ್ ಇದೆ, ಸ್ನಾನಕ್ಕೆ ಬಳಸ್ತಕ್ಕಂಥದ್ದು, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ವಾಸ್ತು ಸಾಮಾಜಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ದಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ನಾವು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಜಯದುರ್ಗ aparajita ಚಾನಲ್ ಕೂಡ ವೀಕ್ಷಿಸಿ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.